ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಈ ಕಡೆ ಭಾರ್ಗವಿ ತಿರುಗೇಟನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದಾಳೆ. ಮಹಾರುದ್ರ ಭದ್ರಕಾಳಿ ಆಗಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಭಾರ್ಗವಿ ಅಪ್ಪನ ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವರು ಸೆಕ್ಯೂರಿಟಿ ಗಾರ್ಡ್ ಬಟ್ಟೆಯನ್ನ ಹಾಕೊಂಡು ಕೆಲಸಕ್ಕೆ ಅಂತ ಹೊರಟಾಗ ಅನ್ನಪೂರ್ಣ ಅವರು ಬೇಕಾಯ್ತೀಯಾ ನಿಮಗೆ, ದಯವಿಟ್ಟು ಬೇಡ, ಎಲ್ಲೂ ಹೋಗಬೇಡಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡ, ನಾನು ನಿಜವಾಗ್ಲೂ ತುಂಬ ಖುಷಿಯಿಂದ ಹೋಗ್ತಾ ಇದ್ದೀನಿ, ಮೊದಲನೇ ದಿನ ಹೋಗ್ತಾ ಇದ್ದೀನಿ, ತಡ ಮಾಡುವುದು ಬೇಡ ಅಂತ ಹೇಳಿ ರವೀಂದ್ರ ಅವರು ಹೇಳಿದಾಗ ಸರಿ ಆಯ್ತು, ನೀವೇ ಖುಷಿಯಿಂದ ಹೋಗ್ತಿದ್ರ ಆದ್ಮೇಲೆ ಬಾಕ್ಸ್ ತಗೊಂಡ್ ಬರ್ತೀನಿ ಇರಿ ಅಂತ ಒಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ದುಡ್ಡು ಕೊಟ್ಟವರು ಅಲ್ಲಿಗೆ ಬರ್ತಾರೆ. ಬಂದಿದ್ದೆ ರವೀಂದ್ರ ಅವ್ರನ್ನ, ಹೋ ಏನಪ್ಪಾ ಸೆಕ್ಯೂರಿಟಿ ಗಾರ್ಡಾಗಿ ಬಟ್ಟೆ ಹಾಕೊಂಡ್ಬಿಟ್ಟಿದ್ಯಾ, ಕೆಲ್ಸಕ್ಕೆ ಹೋಗ್ತಿದ್ಯಾ, ಪರವಾಗಿಲ್ವಲ್ಲ, ಇಷ್ಟು ವರ್ಷ ಆದ್ಮೇಲೆ ಆದ್ರೂ ಕೆಲ್ಸಕ್ಕೆ ಹೋಗ್ತಿದ್ಯಲ್ಲ, ನಿಜವಾಗ್ಲೂ ಕೆಲ್ಸಕ್ಕೆ ಹೋಗದೆ ಕುತ್ಕೊಂಡ್ಬಿಡ್ತೀಯಾ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಅಂತೆಲ್ಲ ತುಂಬ ವ್ಯಂಗ್ಯವಾಗಿ ಮಾತನಾಡ್ತಾರೆ. ಜೊತೆಗೆ ಎಲ್ಲಿ ನನ್ನ ದುಡ್ಡು, ಏನು ಮಗಳು ಫಂಕ್ಷನ್ ಇದೆ, ಅದು ಇದು ಶಾಸ್ತ್ರ ಇದೆ, ಬೇಕು ಅಂತ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡೆ ದುಡ್ಡು ಕೊಡದೆ ಎಲ್ಲಿ ಮಾಯ ಆಗ್ತಿದ್ಯಾ ನೀನು ಅಂತ ಕುತ್ತಿಗೆ ಪಟ್ಟಿಯನ್ನ ಹಿಡಿತಾ ಇದ್ರೆ ಇಲ್ಲಿ ಅನ್ನಪೂರ್ಣವರು ಬಂದಿದ್ದೆ, ದಯವಿಟ್ಟು ಈ ರೀತಿಯೆಲ್ಲ ಮಾಡ್ಬಿಡಿ ಅಣ್ಣ, ನಾಲ್ಕಾರು ಜನ ನೋಡ್ತಿದ್ದಾರೆ, ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಾರೆ. ಏನಮ್ಮ ಮರ್ಯಾದೆ ಹೋಗೋದು, ಆಲ್ರೆಡಿ ನಿಮ್ಮ ಮರ್ಯಾದೆ ಹೋಗಿದೆ, ನಿಮ್ಮ ಮಗಳು ಓಡೋಗಿ ಇನ್ನೇನು ಮರ್ಯಾದೆ ಉಳ್ಕೊಂಡಿದೆ ಅಂತ ನಿಮ್ಮ ಮರ್ಯಾದೆ ಹೋಗುತ್ತೆ ಅಂತ ಅಂತ ತುಂಬ ಕಟುವಾಗಿ ಮಾತನಾಡ್ತಾರೆ. ಮೊದಲು ನನ್ನ ದುಡ್ಡನ್ನ ಕೊಡು ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ಏನ್ರಿ ಕೈ ಕುತ್ತಿಗೆ ಪಟ್ಟಿ ಯಾಕೆ ಹಾಕಿದ್ರಾ, ಮೊದಲು ಕೈ ತೆಗಿರಿ ನೀವು ಅಂತ ಹೇಳಿ ಹೇಳಿದಾಗ, ಯಾರಪ್ಪ ನೀನು, ಯಾರು ನೀನು ಅಂತ ಬಂದಿದ್ಯಾ ಇಲ್ಲಿ, ನನಗೆ ಅವ್ನು ದುಡ್ಡು ಕೊಡಬೇಕು, ನಾನು ಕುತ್ತಿಗೆ ಪಟ್ಟಿ ಹಿಡಿದು ದುಡ್ಡು ಕೇಳ್ತಿದ್ದೀನಿ, ಕೇಳೋಕ್ ನೀನು ಯಾವನು ಅಂತ ಪ್ರಶ್ನೆ ಮಾಡ್ತಾರೆ ದುಡ್ಡು ಕೊಟ್ಟವರು. ನಾನು ಅವ್ರು ಅಳಿಯ ಅಂತದಾಗ, ಹೋ ನೀನೇನಾ ಭಾರ್ಗವಿನ ಓಡಿಸ್ಕೊಂಡು ಹೋದ ಮಹಾನುಭಾವ ಅಂತ ಹೇಳ್ತಾರೆ. ಏನ್ರಿ ನಿಮ್ಗದೆಲ್ಲ ಬೇಕಾಗಿಲ್ಲ, ನಿಮ್ಗೆ ದುಡ್ಡು ಕೊಡಬೇಕು ಅಷ್ಟೇ ತಾನೇ, ಎಷ್ಟು ಕೊಡಬೇಕು ನಿಮಗೆ ದುಡ್ಡನ್ನು ಅಂತ ಅರ್ಜುನ್ ಕೇಳಿದಾಗ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನೇ ಕೊಡಬೇಕು ಬಡ್ಡಿ ಸಮೇತ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಹನ್ನೊಂದುವರೆ ಸಾವಿರ ರೂಪಾಯಿ ಕೊಡ್ತಾರೆ. ಪರವಾಗಿಲ್ವಲ್ಲ, ಬಡ್ಡಿ ಸಮೇತ ಕೊಟ್ಟಿದ್ಯಾ ಕರೆಕ್ಟಾಗಿ ಹನ್ನೊಂದುವರೆ ಸಾವಿರ ರೂಪಾಯಿ ಅಂತಿದ್ದಾಗೆ ಇಲ್ಲಿ ರವೀಂದ್ರ ಭಟ್ಕಳವರು ಆ ದುಡ್ಡನ್ನ ತಗೊಂಡಿದ್ದೆ, ನಮಗೆ ಬೇರೆ ಯಾರ್ದು ಋಣ ಬೇಕಾಗಿಲ್ಲ, ನಾನು ಯಾರ ಋಣದಲ್ಲೂ ಕೂಡ ಇರುವುದಿಲ್ಲ, ಹುಡುಗರ ಸಹಾಯ ಯಾವುದು ಕೂಡ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಏನಯ್ಯ ಮಾತಾಡ್ತಿದ್ಯಾ, ಅಳಿಯ ಬಂದು ದುಡ್ಡು ಕೊಡ್ತೀನಿ ಅಂದ್ರೆ ಅದನ್ನ ಕಿತ್ಕೋತಿದ್ಯಲ್ಲ, ಏನಾಗಿದೆ ನಿಂಗೆ, ತಲೆ ಕೆಟ್ಟಿದ್ಯಾ ಅಂತ ದುಡ್ಡು ಕೊಟ್ಟಿರೋರು ಹೇಳ್ತಿದ್ರ. ಈ ಕಡೆ ರವೀಂದ್ರ ಭಟ್ಕಳ ಅನ್ನಪೂರ್ಣ ಹೋಗು, ಮೆಡಿಸಿನ್ಗೆ ಅಂತ ದುಡ್ಡು ಕೊಟ್ಟು ಇಡ್ಸಿದೆ ಅಲ್ವಾ, ಆ ದುಡ್ಡನ್ನ ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ನಂತರ ಒಂದೂವರೆ ಸಾವಿರ ರೂಪಾಯಿ ತಗೊಂಡು ಬರ್ತಾರೆ. ತಗೊಳ್ಳಿ ಅಣ್ಣ ಒಂದೂವರೆ ಸಾವಿರ ರೂಪಾಯಿ ಈ ತಿಂಗಳು ಬಡ್ಡಿ, ನೆಕ್ಸ್ಟ್ ಮಂತ್ ಈ ಮಂತಿನ ಕೊನೆ ಒಳಗಡೆ ದುಡ್ಡನ್ನ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ದಯವಿಟ್ಟು ಮಾವ ಅಂತ ಹೇಳಿ ಅರ್ಜುನ್ ಹೇಳಿದ್ದಕ್ಕೆ, ಯಾರಪ್ಪ ನಿನ್ನ ಮಾವ, ನಿನ್ಗೂ ನನ್ಗೂ ಏನ್ ಸಂಬಂಧ ಇದೆ ಅಂತ ಮಾತಾಡ್ತಿದ್ಯಾ ಅಂತ ರವೀಂದ್ರ ಅವರು ಹೇಳ್ತಾರೆ. ಏನಯ್ಯ ನಿನ್ಗೇನ್ ತಲೆ ಕೆಟ್ಟಿದ್ಯಾ, ಅಳಿಯ ಬಂದು ದುಡ್ಡು ತೀರ್ಸಿ ತೀರ್ಸಿದ್ರೆ ಬೇಡ ಅಂತ ಹೇಳ್ತಿದ್ಯಲ್ಲ, ದಡ್ಡ ದಡ್ಡ ನೀನು ಅಂತ ಹೇಳ್ಬಿಡ್ತಾರೆ. ತದನಂತರ ಇತ್ತ ಕಡೆ ನೋಡಿದ್ರೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಈಗ ಆದ್ರೂ ಮಾಡಿ ಭಾರ್ಗವಿನ ಗೋಳಿಗೋಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಬರ್ತದಾಗೇನೆ ಕಾಫಿ ತಗೊಂಡ್ ಬಾ ಹೋಗು ಅಂದಾಗ ಭಾರ್ಗವಿ ಸರಿ ಆಯ್ತು ಅಂತ ಹೇಳಿ ತುಂಬಾ ಮೆಲುವಾಗಿ ಮಾತನಾಡಿ ಅಲ್ಲಿಂದ ಹೋಗ್ತಿದ್ದಾಗೆ ನಿಜವಾಗ್ಲೂ ನಿರ್ಮಲಾ ಸಾಕ್ಷಿಗೆ ಶಾಕ್ ಆಗ್ಬಿಡತ್ತೆ. ಏನಪ್ಪಾ ಇದು, ಯಾವಾಗ್ಲೂ ಬುರ್ಬುರ್ಬುರ ಅಂತ ಇದ್ಲು, ಇವತ್ತು ನೋಡಿದ್ರೆ ಕೇಳಿದ ತಕ್ಷಣ ಮೆದುವಾಗಿ ಹೋಗಿ ತಗೊಂಡ್ ಬರ್ತೀನಿ ಅಂತ ಹೋಗ್ತಿದ್ದಾಳೆ, ಏನಕ್ಕ ಇದು ಕತೆ ಅಂತ ಸಾಕ್ಷಿ ಅವರು ಹೇಳಿದಕ್ಕೆ, ಏನೆಲ್ಲ ಸಂಧ್ಯಾನ ಈ ಮನೆ ಕ ಈ ಮನೆಯಲ್ಲಿ ಕೆಲಸ ಮಾಡ್ತಿದ್ಲು, ಜೊತೆಗೆ ಅವಳಿಂದ ದುಡ್ಡು ತಗೋಬಹುದು ಅಂತ ಅನ್ಕೊಂಡಿದ್ಲು. ಬಟ್ ಸಂಧ್ಯಾ ಸತ್ತೋದ್ಲಲ್ವ, ಇನ್ನು ಯಾವ ರೀತಿ ದುಡ್ಡನ್ನು ಮಾಡೋಕ್ಕಾಗತ್ತೆ? ಹೇಗೋ ಈ ಮನೆಗೆ ಬಂದು ಸೇರ್ಕೊಂಡಿದ್ದಾಳೆ, ಇನ್ನೆಲ್ಲೂ ಹೋಗೋಕ್ ದಾರಿ ಇಲ್ಲ, ಈ ಮನೆನೇ ಅಲ್ವಾ ಗತಿ, ಅದಕ್ಕೆ ಈ ಮನೇಲಿ ಚಾಂಡ ಹೊಡೋದಕ್ಕೆ ಈ ರೀತಿ ನಾಟಕ ಮಾಡ್ತಿದ್ದಾಳೆ ಅಂತ ಹೇಳಿ ಇಲ್ಲಿ ನಿರ್ಮಲಾ ಅವರು ಮಾತನಾಡ್ತಾರೆ. ಹೌದಾ, ಹಾಗಿದ್ರೆ ನೋಡ್ತಾರೆ ಇವಳನ್ನ ಹೇಗೆ ಲಾಕ್ ಮಾಡ್ತೀನಿ ಅಂತ, ಜೊತೆಗೆ ಇವಳನ್ನ ನಮ್ಮ ಕಪ್ಪಿ ಮುಷ್ಟಿಲಿ ಇಟ್ಕೋಬೇಕು, ಇಲ್ಲ ಅಂದ್ರೆ ಹೆಚ್ಕೊಂಡ್ಬಿಡ್ತಾಳೆ, ಹೇಗೆ ಇವಳನ್ನ ಅಲ್ಲಾಡಿಸ್ತೀನಿ ಅಂತ ನೋಡ್ತಾ ಇರಿ ಅಕ್ಕ ಅಂತ ಹೇಳಿ ಸಾಕ್ಷಿ ಹೇಳ್ತಿದ್ದಾಗೆ ಭಾರ್ಗವಿ ಕಾಫಿನ ತೆಗೆದುಕೊಂಡು ಬಂದು ಕೊಡ್ತಾಳೆ. ಕಾಫಿನ ಕೊಡ್ತಿದ್ದಾಗೆ ಏನದು ಇಷ್ಟು ದಿನ ಗುರ್ಗುರ್ ಅಂತಿದ್ದೆ, ಇವತ್ತು ನೋಡಿದ್ರೆ ಸೈಲೆಂಟ್ ಆಗಿದ್ಬಿಟ್ಟಿದ್ಯಾ, ಏನ್ ಕತೆ ಅಂತ ಕೇಳಿದ್ರೆ ಆ ಏನೂ ಇಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು ಅಂತ ಸೈಲೆಂಟ್ ಆಗಿದ್ದೀನಿ ಅಂತ ಭಾರ್ಗವಿ ಹೇಳಿದಾಗ, ಈಗಲಾದ್ರೂ ಗೊತ್ತಾಯ್ತಲ್ಲ ಹೇಗಿರ್ಬೇಕು ಈ ಮನೇಲಿ ಅಂತ, ಇನ್ನು ಮುಂದೆ ಇದೇ ರೀತಿ ಹೆದರ್ಕೋಬೇಕು ನೀನು, ನಮಗೆ ಅರ್ಥ ಆಯ್ತಾ ನಿನಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಾದರೂ ಹೆಚ್ಚಿಗೆ ಮಾತಾಡಿದ್ರೆ ಕೈ ಕಾಲು ಮುರಿದು ಕಣ್ಣುಗಳನ್ನ ಕಿತ್ತು ಕೈ ಕೊಡ್ಬೇಕಾಗತ್ತೆ ಅಂತ ಹೇಳಿ ಹೇಳಿದಾಗ, ಇಲ್ಲ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾಳೆ. ಏನಕ್ಕ ಇದು ಇಷ್ಟೆಲ್ಲ ಅಂದ್ರೂ ಕೂಡ ಹೆಂಗೆ ಹೋಗ್ತಿದ್ದಾಳೆ ನೋಡು, ನಿಜವಾಗ್ಲೂ ಇವಳನ್ನಂತೂ ಇನ್ನು ಗೋಳಿಕೊಳ್ಳೇಬೇಕು ಅಂತ ಸಾಕ್ಷಿ ಅನ್ಕೊಂಡು ಕಾಫಿ ಕುಡಿತಾರೆ. ಕಾಫಿ ಕುಡಿತಿದ್ದಾಗ ನಿರ್ಮಲಾ ಮತ್ತೆ ಸಾಕ್ಷಿ ಇಬ್ರಿಗೂ ಕೂಡ ಕಾಫಿ ಕುಡಿಯೋಕೆ ಆಗೋದಿಲ್ಲ, ಹಾಗೆ ಚೀ ಚೀ ತೂ ಅಂತ ಬಿಸಾಡ್ತಾರೆ. ನಂತರ ಇಲ್ಲಿ ಏ ಭಾರ್ಗವಿ ಏನೇ ಅನ್ಕೊಂಡಿದ್ಯಾ, ಈ ರೀತಿನ ಕಾಫಿ ಮಾಡ್ಕೊಂಡು ಬರೋದು, ಸಕ್ಕರೆ ಹಾಕೋ ಜಾಗಕ್ಕೆ ಯಾರಾದ್ರೂ ಉಪ್ಪು ಹಾಕ್ತಾರೆ, ಏನಾಗಿದೆ ನಿಂಗೆ, ತಲೆ ಕೆಟ್ಟಿದ್ಯಾ ಕೆಟ್ಟಿದ್ಯಾ ನಿನಗೆ ಅಂತ ಕೇಳ್ತಿದ್ದಾಗೆ ತಲೆ ಕೆಟ್ಟಿಲ್ಲ, ಗೊತ್ತಿದ್ದೆ ಉಪ್ಪಾಕಿದ್ದು, ಪಾಪ ನಿಮ್ಮ ಹತ್ರ ಇರ್ತಕ್ಕಂಥ ಒಂದಷ್ಟು ಭಾವನೆಗಳನ್ನ ರುಚಿಗೆಳಿಸ್ಬೇಕಲ್ವಾ, ಅದೇ ಕಾರಣಕ್ಕೆ ಉಪ್ಪು ಖಾರ ತಿರ್ಬೇಕಲ್ವಾ ಅಂತ ಹೇಳಿ ಹೇಳಿದಾಗ ಹೇಳೋದಕ್ಕೆ ಇಲ್ಲಿ ನಿರ್ಮಲ ಅವರು ನೀನೇ ನಮ್ಮ ರೋಷ ವೇಷನ ಹೇಳ್ಬೇಕಾಗಿಲ್ಲ, ನಮಗೆ ತುಂಬಾ ಚೆನ್ನಾಗಿ ಇದೆ ಅಂತ ಹೇಳಿ ನಿರ್ಮಲ ಅವರು ಹೇಳ್ತಾರೆ. ಏನೇ ಅನ್ಕೊಂಡಿದ್ಯಾ ನೀನು, ನಮಗೆ ಉಪ್ಪು ಉಪ್ಪೆಲ್ಲ ಹಾಕ್ತೀಯ, ಅತ್ತಿಗೆ ಈ ರೀತಿ ಎಲ್ಲ ಮಾತಾಡ್ತೀಯ ಅಂತ ಸಾಕ್ಷಿ ಹೊಡೆಯೋದಕ್ಕೆ ಹೋದ್ರೆ ಇಲ್ಲಿ ಭಾರ್ಗವಿ ಕೈಯನ್ನ ಹಿಂದೆ ಇಟ್ಕೊಂಡಿದ್ದೆ ಮುಹೂರ್ತ ಹಾಕ್ಬಿಡ್ತಾರೆ. ಏನ್ ಅನ್ಕೊಂಡಿದ್ರ ನೀವು, ಹೋ ಸೈಲೆಂಟ್ ಆಗಿದ್ದು ಭಾರ್ಗವಿ ಅನ್ಕೊಂಡಿದ್ರ, ಹೋ ಸಂಧ್ಯಾ ಇದ್ಲಲ್ವಾ, ಆ ಸಂಧ್ಯಾ ಅಂತ ನನ್ನನ್ನು ಅನ್ಕೊಂಡ್ಬಿಡಿದ್ರೆ ಯಾವುದೇ ಕಾರಣಕ್ಕೂ ಆ ರೀತಿ ಅನ್ಕೋಬೇಡಿ, ಸಂಧ್ಯಾ ಅಲ್ಲ ನಾನು, ಈ ಮನೆ ಮಾಡ್ರನ್ ಕೆಲಸದವಳು, ಮಾಡ್ರನ್ ಕೆಲಸದವಳು ಇಷ್ಟೆಲ್ಲ ಇರಲೇಬೇಕಲ್ವಾ ಅಂತ ಹೇಳಿದ್ರೆ ಇದು ಜೆ ಪಿ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳಿ ಹೇಳಿದಾಗ ಏನಾಗತ್ತೆ, ಜೆ ಪಿಗೆ ಹೋಗಿ ಹೇಗೆ ಉತ್ತರ ಕೊಡಬೇಕು ಅಂತ ನನ್ಗೆ ಗೊತ್ತಿದೆ, ಜೆ ಪಿಗೂ ಕೂಡ ಹೋಗಿ ಉತ್ತರ ಕೊಡ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಇಷ್ಟು ದಿನ ನೀನು ನೋಡಿದ್ದು ಎಲ್ಲವೂ ಕೂಡ ಜಸ್ಟ್ ಗ್ರಹಣ ಹಿಡ್ದಿದ್ದ ಭಾರ್ಗವಿ, ಆದರೆ ಇನ್ನು ಮುಂದೆ ನೋಡೋದು ಭಾರ್ಗವಿ ಭಾರ್ಗವಿ ಅಲ್ಲ bhargavi L L B, ಇನ್ನು ಮುಂದೆ ನಿನ್ನ ಆಟ ಏನೂ ಕೂಡ ನಡೆಯೋದಿಲ್ಲ ಅಂತ ಸಾಕ್ಷಿ ಮತ್ತೆ ನಿರ್ಮಲಾಗೆ ಟಕ್ಕರ್ ಕೊಟ್ಟು ಮಾತನಾಡ್ತಿದ್ದಾರೆ ಭಾರ್ಗವಿ. ಅದೇನೋ ಹೇಳಿದ್ಯಲ್ಲ, ಕಣ್ಕಿತ್ತು ಕೈ ಕೊಡ್ತೀಯಾ ನೀನು ಅಂದಾಗ, ಇಲ್ಲಮ್ಮ ಭಾರ್ಗವಿ ದಯವಿಟ್ಟು ಬಿಟ್ಬಿಡು ಬಿಟ್ಬಿಡು, ಇನ್ನು ಮುಂದೆ ನಾನು ಏನು ಮಾತಾಡೋದಿಲ್ಲ ಅಂತ ಹೇಳಿ ಸಾಕ್ಷಿ ಪಿಚ್ಚ ಆಡ್ತಾರೆ. ನಂತರ ಇಲ್ಲಿ ಇನ್ನು ಮುಂದೆ ಯಾರಾದ್ರೂ ನನ್ನ ಮುಂದೆ ಎದುರು ನಿಂತು ಈ ರೀತಿಯೆಲ್ಲ ಮಾತಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳಿ ಭಾರ್ಗವಿ ರೆಬಲ್ ಆಗಿ ಹೋಗ್ತಿದ್ರೆ, ಏನಕ್ಕ ದೇವಿನೇ ಮೈ ಮೇಲೆ ಬಂದ್ಬಿಟ್ಲ, ಇಷ್ಟು ದಿನ ಹೇಗಿರ್ಲಕ್ಕ, ಈಗ ನೋಡಿದ್ರೆ ಹೆಂಗೆ ರಣಚಂಡಿ ತರ ಆಡ್ತಿದ್ದಾಳಲ್ಲಕ್ಕ ಅಂತ ಸಾಕ್ಷಿಗೆ ಹೇಳ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿ ಆಫೀಸ್ಗೆ, ಭಾರ್ಗವಿ ಜೆ ಪಿ ಪಾಟೀಲ್ ಆಫೀಸಲ್ಲಿ ಕೂತ್ಕೊಂಡಿದ್ದಾಳೆ. ಸಂಧ್ಯಾ ಫೋಟೋನ ಗೋಡೆ ಮೇಲೆ ಹಾಕಿದ್ದಾಳೆ. ಅಲ್ಲಿಗೆ ಶ್ಯಾಮ್ ಮತ್ತೆ ಬೃಂದ ಎಂಟ್ರಿ ಕೊಟ್ಟಿದ್ದೆ, ಏನಿದು ಶ್ಯಾಮ ಫೋಟೋ ಯಾರು ಹಾಕಿದ್ದು ಇದನ್ನ ಅಂತಿದ್ದಾಗೆ ಅಲ್ಲಿ ಭಾರ್ಗವಿ ಎದ್ದು ನಿಂತ್ಕೋತಾಳೆ. ನಾನೇ ಹಾಕಿದ್ದು ಅಂದಾಗ ಏನಾಗಿದೆ ನಿನ್ಗೆ, ಇದು ಯಾರ್ದು ಆಫೀಸ್ ಅಂತ ಗೊತ್ತಿದ್ಯಾ? ನಮ್ಮ ಮಾವನ ಆಫೀಸಲ್ಲಿ ಕುತ್ಕೋತಿದ್ಯಾ ಅಂದಾಗ ಕುತ್ಕೊಳ್ಳೇಬೇಕಾಗತ್ತಲ್ವಾ, ಸೀಟ್ ಎಷ್ಟು ಗಟ್ಟಿ ಆಗಿದೆ ಅಂತ ಕುತ್ಕೊಂಡು ನೋಡ್ತಾ ಇದ್ದೀನಿ ಅಷ್ಟೇ, ತುಂಬ ಪೊಳ್ಳಾಗಿದೆ ಶ್ಯಾಮ್ ನಿಮ್ಮ ಬಾಸ್ದು ಅಂತ ಭಾರ್ಗವಿ ಹೇಳ್ತಾಳೆ. ಯಾರ ಮುಂದೆ ಮಾತಾಡ್ತಿದ್ಯಾ ಅಂತ ಗೊತ್ತಿದ್ಯಾ ನಿನಗೆ? ಮಾವಂಗ್ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ ಅಂದಾಗ, ಏನು ನಿಮ್ಮ ಮಾವಂಗ್ ಗೊತ್ತಾಗೋದು? ಯಾರು ಹೇಳಿದ್ದು ನಿಮ್ಮ ಮಾವನ್ ಸೊಸೆ ನಾನು ಅಂತ? ನಾನು ನಿಮ್ಮ ಮನೆಗೆ ಬಂದಿರೋ ಸಂಧ್ಯಾ ಪರ ಲಾಯರ್. ನೀವು ಏನು ಅನ್ಕೊಂಡ್ರಿ? ಹೋ, ಸಂಧ್ಯಾನ ಹೇಗೋ ಸಾಯಿಸ್ಬಿಟ್ವಿ, ಅವಳು ಕೇಸು ಕೂಡ ಮಕಾಡೆ ಮಲ್ಕೊಂಡ್ಬಿಡ್ತು, ಸಾಯಿಸ್ಬಿಟ್ವಿ, ಇನ್ನೇನು ಕೇಸು ಕೂಡ ಸತ್ತೋಗುತ್ತೆ ಅಂತಾನ. ಯಾವುದೇ ಕಾರಣಕ್ಕೂ ಆ ರೀತಿ ಸಾಯೋದಕ್ಕೆ ಕೇಸನ್ನ ಬಿಡುವುದಿಲ್ಲ ನಾನು. ಅವಳ ಅಕ್ಕ ನಾನಿದ್ದೀನಿ ಅವಳ ಸಾವಿಗೆ ಹೋರಾಟ ಮಾಡೋದಕ್ಕೆ ಅಂತ ಹೇಳಿ ಕೇಸನ್ನ ನಾನೇ ರೀಓಪನ್ ಮಾಡ್ತಾ ಇದ್ದೀನಿ, ಕೇಸನ್ನ ನಾನೇ ತಗೋತಾ ಇದ್ದೀನಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಮಾವನ್ ವಿರುದ್ಧನೇ ನಿಂತು ಹೋರಾಟಕ್ಕೆ ಎಷ್ಟು ಧೈರ್ಯ ನಿನಗೆ ಈ ಮನೇಲೆ ಇಟ್ಕೊಂಡು ಅಂತ ಬೃಂದ ಹೇಳಿದಕ್ಕೆ, ಯಾವಳ ಹೇಳ್ದವಳು ನಿನಗೆ ಅವ್ರ ಸೊಸೆ ಅಂತ? ನಾನು ನಾನು ಯಾವತ್ತಿದ್ರು ಸಂಧ್ಯಾ ಪರ ಲಾಯರ್, ಸಂಧ್ಯಾ ಅಕ್ಕ ಅಂತ ಹೇಳ್ತಾರೆ. ಮೊದಲು ಈ ಒಂದು ಫೋಟೋನ ತೆಗೆದು ಬಿಸಾಡು ಶ್ಯಾಮ ಅಂತಿದ್ದಾಗೆ ಶ್ಯಾಮ್ ತಗೊಳಕ್ ಹೋದ್ರೆ ಯಾರಾದ್ರೂ ಮುಟ್ಟಿದ್ರೆ ಏನ್ ಮಾಡ್ತೀನಿ ಗೊತ್ತಾ? ಮೊದಲೇ ನಿನಗೆ ಗೊತ್ತಿದೆ ಅಲ್ವಾ ಶ್ಯಾಮ್, ನನ್ನ ಬಾಯಿ ಮಾತಾಡುತ್ತೆ ಕೋರ್ಟಲ್ಲಿ, ಹೊರಗಡೆ ನನ್ನ ಕೈ ಮಾತಾಡುತ್ತೆ ಅಂತ ಎಷ್ಟ್ ಸತಿ ಹೇಳಿಲ್ಲ ನಿನಗೆ. ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಎಲ್ಲನೂ ಕೂಡ ಒದ್ದು ಒದ್ದು ಹೇಳ್ಕೊಂಡು ಬರ್ತೀನಿ ನಾನು ಅಂತ ಭಾರ್ಗವಿ ಹೇಳ್ತಾರೆ. ಈ ಕಡೆ ಏನಪ್ಪ ಇಲಿ ಆದ್ಲು ಅಂತ ಅನ್ಕೊಂಡ್ರೆ ಇನ್ನೂ ಕೂಡ ಹುಲಿನೇ ಆಗಿದ್ದಾಳಲ್ಲ ಅಂತ ಶ್ಯಾಮ ಎದ್ದುಕೋತಿದ್ದಾರೆ. ತದನಂತರ ಇಲ್ಲಿ ವೃಂದ ಮತ್ತೆ ಚ ಭಾರ್ಗವಿ ನಡುವೆ ದೊಡ್ಡ ಚಾಲೆಂಜ್ ಆಗ್ತದೆ. ಸರಿ ಆಯ್ತು, ಸಂಧ್ಯಾ ಫೋಟೋ ಮಾವನ್ ಗೋಡೆ ಮೇಲೆ ಇರೋಕೆ ನಾನು ಒಪ್ಕೋತೀನಿ, ಯಾವಾಗ ನೀನು ಕೇಸು ಗೆದ್ದಾಗ. ಏನಾದ್ರೂ ನೀನು ಕೇಸ್ ಸೋತ್ರೆ ಅರ್ಜುನ್ಗೆ ಡಿವೋರ್ಸ್ ಕೊಟ್ಟು ಹೋಗ್ತಾ ಇರಬೇಕು. ನಾನು ಕನ್ವಿನ್ಸ್ ಮಾಡ್ತೀನಿ ನೀನೇನಾದ್ರೂ ಕೇಸ್ ಗೆದ್ರೆ ಸಂಧ್ಯಾ ಫೋಟೋನ ಗೋಡೆಲ್ಲ ಹಾಕೋದಕ್ಕೆ ಅಂತ ಹೇಳಿ ಭಾ ಬೃಂದ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಆ ಒಂದು ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ತಿದ್ದಾಳೆ ಭಾರ್ಗವಿ. ಇದ್ರ ಜೊತೆಗೆ ಮನೆಯಲ್ಲಿ ಹಬ್ಬದ ಸಂಭ್ರಮ, ಹಬ್ಬದ ದಿನನೇ ಬಂದು ನಾಲ್ಕಾರು ಜನ ಭಾರ್ಗವಿ ಮುಖಕ್ಕೆ ಕರಿಮಸಿ ಬಡಿತಾರೆ. ಅದರ ನಡುವೆ ಏನಾಗುತ್ತೆ?